ಫ್ರೆಂಡ್, ವಾಟ್ಸಪ್ನಲ್ಲಿ ಸದ್ಯಕ್ಕೆ ಒಂದು ಹೊಸ ಆಪ್ಷನ್ ಬರಲಿದೆ ಫ್ರೆಂಡ್. ವಾಟ್ಸಪ್ನಲ್ಲಿ ಯಾವೊಂದು ಆಪ್ಷನ್ಗೆ ಹೊಸ ಆಪ್ಷನ್ ಅಂದ್ರೆ, ವಾಟ್ಸಪ್ನಲ್ಲಿ ನೀವು ಸ್ಟೇಟಸ್ ಇಕ್ತಿರಲ್ಲ ಸ್ಟೇಟಸ್ ಇಕ್ತಿರಲ್ಲ ಆ ಒಂದು ಸ್ಟೇಟಸ್ ಮೇಲೆ ಒಂದು ಅಪ್ಡೇಟ್ ಬಂದಿದೆ. ಅಪ್ಡೇಟ್ ಏನಪ್ಪಾ ಅಂದ್ರೆ, ಒಂದ್ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಚೇಂಜಸ್ ಅಂದ್ರೆ ನೀವು ಒಂದು ಆಪ್ಷನ್ ಆಡ್ ಮಾಡಿದ್ದಾರೆ. ಯಾವ ಒಂದು ಆಪ್ಷನ್ ಅಂದ್ರೆ, ಈಗ ನೀವು ವಾಟ್ಸಪ್ನಲ್ಲಿ ಒಂದು ಸ್ಟೇಟಸ್ ಇಕ್ತಿರಲ್ಲ, ಆ ಒಂದು ಸ್ಟೇಟಸ್ ಸಿಕ್ಕಿದ್ರೆ ನೀವು ಇಪ್ಪತ್ತು ನಾಲ್ಕು ತಾಸು ಇರುತ್ತೆ ಆ ಒಂದು ಸ್ಟೇಟಸ್. ನೀವು ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಇಕ್ಕಿದ್ರೆ ತಿರುಗಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಆ ಒಂದು ಸ್ಟೇಟಸ್ ಆ ಒಂದು ಟೈಮ್ ಇಪ್ಪತ್ನಾಲ್ಕು ಟೈಮ್ಗೆ ಲೆಸ್ ಆಗುತ್ತೆ. ಅದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಷ್ಟು ಜನ ನೋಡ್ತಾರೋ ಅಷ್ಟು ಜನ ನೋಡ್ತಾರೆ. ಆದ್ರೆ ಇನ್ಮೇಲೆ ಆ ಒಂದು ವಾಟ್ಸಪ್ ಸ್ಟೇಟಸ್ ಇಕ್ತಿರಲ್ಲ, ಸ್ಟೇಟಸ್ ಆಗಲಿ ಸ್ಟೋರಿ ಆಗಲಿ ಒಂದೇ ಸ್ಟೇಟಸ್ ಅಂತಾರೆ ವಾಟ್ಸಪ್ನಲ್ಲಿ. ಆ ಒಂದು ವಾಟ್ಸಪ್ ಸ್ಟೇಟಸ್ನ ನೀವು ಎಷ್ಟು ಟೈಮ್ ಬೇಕಾದ್ರೂ ಸೆಟ್ ಮಾಡ್ಬೋದು. ಅದು ಒಂದು ಆಪ್ಷನ್ ಬರಲಿದೆ ಫ್ರೆಂಡ್. ಟೋಟಲ್ ಆಗಿ ಒಂದು ತಾಸು ಇಕ್ಬೋದು, ಎರಡು ತಾಸು, ಮೂರು ತಾಸು, ನಾಲ್ಕು ತಾಸು, ಒಂದ್ ದಿನ, ಎರಡು ದಿನ, ನಿಮ್ಗೆ ಎಷ್ಟು ದಿನ ಬೇಕು ಅಷ್ಟು ದಿನನೂ ಕೂಡ ಆ ಒಂದು ಸ್ಟೇಟಸ್ನ ಇಡುವಂತ ಆಪ್ಷನ್ ಸದ್ಯದಲ್ಲಿ ಬರಲಿದೆ ಫ್ರೆಂಡ್. ಇದರಿಂದ ಬಹಳ ಜನಕ್ಕೆ ಹೆಲ್ಪ್ ಆಗುತ್ತೆ ಫ್ರೆಂಡ್. ಟೋಟಲ್ ಆಗಿ ಈಗ ಯಾರಿಗೋ ಸದ್ಯಕ್ಕೆ ಈ ಒಂದು ವಿಷಯನ ಬೇಗ ತಲುಪಿಸಿ ಆ ಒಂದು ಸ್ಟೇಟಸ್ನ ಡಿಲೀಟ್ ಮಾಡಬೇಕು ಅನ್ನೋರ್ಗೆ ಈ ಒಂದು ಆಪ್ಷನ್ ಯೂಸ್ ಆಗುತ್ತೆ ಫ್ರೆಂಡ್. ಯಾವ ರೀತಿ ಅಂದ್ರೆ, ಒಂದು ತಾಸು ಸೆಟ್ ಮಾಡಿ ಸಾಕು. ಈ ಒಂದು ಸ್ಟೇಟಸ್ನ ಒಂದು ತಾಸು ಒಳಗಡೆ ಎಲ್ಲರೂ ನೋಡ್ಲಿ ಅಂತ ಸೆಟ್ ಮಾಡಿ ಇಟ್ಟರೆ ಸಾಕು. ಒಂದು ತಾಸಿನಲ್ಲಿ ಎಷ್ಟು ಜನ ನೋಡ್ತಾರೋ ಅಷ್ಟು ಜನ ನೋಡಿ ಅದೇ ರಿಮೂವ್ ಆಗುತ್ತೆ ಫ್ರೆಂಡ್. ಟೋಟಲ್ ಹೇಳ್ಬೇಕಂದ್ರೆ ಈ ಒಂದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು. ಇದು ಸದ್ಯಕ್ಕೆ ಬಂದಿಲ್ಲ, ಈ ಒಂದು ಆಪ್ಷನ್ ಬರಲಿದೆ ಫ್ರೆಂಡ್. ಟೋಟಲ್ ಆಗಿ ಈಗ ವಾಟ್ಸಪ್ ಮೇಟಾ ಆಪ್ಷನ್ ಇದ್ದವ್ರಿಗೆ ಈ ಒಂದು ಆಪ್ಷನ್ ಸಿಕ್ಕಿದೆ. ಆದ್ರೆ ಸಾದಾ ವಾಟ್ಸಪ್ ಯೂಸ್ ಮಾಡೋರಿಗೆ ಈ ಒಂದು ಆಪ್ಷನ್ ಬಂದಿಲ್ಲ. ಈ ಒಂದು ಆಪ್ಷನ್ ಬಂದ ತಕ್ಷಣ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ತೀನಿ ಫ್ರೆಂಡ್. ಈ ಒಂದು ಹೊಸ ಆಪ್ಷನ್ ನಿಮ್ಗೆ ಹೇಗೆ ಅನಿಸುತ್ತೆ? ನಿಮ್ಗೆ ಈ ಒಂದು ಆಪ್ಷನ್ ಈ ಒಂದು ಆಪ್ಷನ್ ಬಂದಿದ್ದಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ಒಂದು ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ. Take care, bye.